Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಮಲಗಿದ್ದಾರೆ, ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಸೊ ಇವಾಗ ಟೀ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ಇನ್ನೇನು ಅಂಗಡಿಗೆ ಹೋಗಬೇಕು. ಸೊ ಇವತ್ತಿನ ಪೂರ್ತಿ ದಿವಸದ ಬ್ಲಾಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮಾಡೋಣ. ಇವತ್ತಿನ ವಿಡಿಯೋಲ್ಲೇ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್, let's go. So ಅಂಗಡಿ ಎಲ್ಲ ಓಪನ್ ಮಾಡಿಕೊಂಡು ಇವಾಗ ಕುತ್ಕೊಂಡಿದ್ದೀವಿ ಫ್ರೆಂಡ್ಸ್. ಇನ್ನೂ ನಾಷ್ಟ ಮಾಡಲಿಲ್ಲ, ನಾಷ್ಟ ಮಾಡಬೇಕು. ಸೊ ಈ ನಡುವೆ ಬೇಗನೆ 5 ಗಂಟೆಗೆ ಎದ್ದು ಬೇಗನೆ ಬರ್ತಾಯಿದ್ದೀವಿ ಅಂಗಡಿಗೆ. ಮತ್ತು ಇವತ್ತು ಐಟಮ್ ಕೂಡ ಬರುತ್ತೆ ಅಂಗಡಿದು. ನಿನ್ನೆನೇ ಬರಬೇಕಿತ್ತು, ಬಂದಿರಲಿಲ್ಲ, ಇವತ್ತು ಬರುತ್ತೆ. ಸೊ ಇವತ್ತಿನ ಇಡೀ ದಿವಸದ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನಾಷ್ಟ ಮಾಡೋಣ ಅಂಥೇಳಿ. ಸೊ ಇಲ್ಲೇ ಉಪ್ಪಿಟ್ಟು ತಂದು ಕೊಟ್ಟು ಹೋಗಿದ್ದಾರೆ. ಉಪ್ಪಿಟ್ಟು ನಾಷ್ಟ ಮಾಡಿಕೊಂಡು ಸೊ ಮತ್ತೆ ಆಮೇಲೆ ಐಟಮ್ ಬಂದಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಮನೆಗೆ ಇವಾಗ ಬಂದು ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೋಡ್ಬೋದು ಇಷ್ಟು ಬಟ್ಟೆ ಇದೆ, ಬಟ್ಟೆ ವಾಶ್ ಮಾಡೋದನ್ನು ಬಟ್ಟೆ ಇಟ್ಟಿದ್ದೀವಿ. ಇವಾಗ ನಮ್ಮ ಅಮ್ಮ ಒಣಗಿರೋಂಥ ಬಟ್ಟೆಗಳನ್ನ ಎಲ್ಲ ಎತ್ತಿಕೋತ ಪಾಪು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಇವಾಗ ಮನೆಗೆ ಬಂದಮೇಲೆ ಅವ್ರವ್ರ ಕೆಲ್ಸಕ್ಕೆ ಬಿಜಿ. ಸೊ ನಮ್ಮ ಬಟ್ಟೆ ಎಲ್ಲ ಎತ್ತಿಕೋತಾವ್ರೆ, ಒಣಗಿರೋ ಬಟ್ಟೆ. ಗ್ಯಾಸ್ ಎಲ್ಲ ಮೊನ್ನೆ ಒರೆಸಿದ್ದೆ, ಮತ್ತೆ ಇಲ್ಲಿ ಟೀ ಏನೋ ಚೆಲ್ಬಿಟ್ಟು ಫುಲ್ ಗಲೀಜಾಗಿದೆ. ಮತ್ತೆ ಇನ್ನೊಂದ್ಸರಿ ಒರೆಸ್ಕೋತಾ ಇದ್ದೀನಿ. ಫಸ್ಟ್ ಅಂಗಡಿಯಿಂದ ಬರ್ತಾ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಆಮೇಲೆ ನೀರು ಇಡೋಣ ಅಂತೇಳಿ. ಎಲ್ಲ ಕ್ಲೀನಾಗಿ ಒರೆಸಿದ್ದಾಯಿತು. ಫಸ್ಟ್ ಬಂದಿದ್ದೆ ಅಂಗಡಿಯಿಂದ, ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಇವಾಗ ನೀರು ಇಡ್ತೀನಿ ಒಂದು ಕಡೆ ಕಾಫಿಗೆ. ಕಾಫಿ ಕುಡಿದ್ಬಿಟ್ಟು ಅಷ್ಟರಲ್ಲಿ ನೀರು ಬಿಸಿ ಆಗುತ್ತೆ. ಆಮೇಲೆ ಪೂಜೆ ಮಾಡಿಕೊಂಡು ಆಮೇಲೆ ಅಡುಗೆ ಕೂಡ ಮಾಡಬೇಕು. ಹಾಲಲ್ಲೂ ಕೂಡ ಇರುತ್ತೆ ಮತ್ತು ರೂಮಲ್ಲೂ ಕೂಡ ಕೆಲಸ ಇರುತ್ತೆ. ಫಸ್ಟು ಬರ್ತಾ ಇದ್ದಂಗೆ ಅಲ್ಲಿದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಕಿಚನ್ಗೆ ಬರೋದು. ಸೊ ಅದರಿಂದ ನಾನು ಆ ಕಡೆ ಇರುವಂಥ ರೂಮ್ಗಳದ್ದು ಕ್ಲೀನಿಂಗ್ನ ತೋರಿಸೋದೇ ಇಲ್ಲ ನಿಮಗೆ. ಸೊ ಇವತ್ತಿನ ಬ್ಲಾಗ್ಸ್ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸಲ್ಲಿ ಮತ್ತೆ ಅಡುಗೆನೂ ಮಾಡಬೇಕು. ಸೊ ಏನು ಮಾಡ್ತೀನಿ ನೋಡೋಣ, ಇನ್ನೂ ಪ್ಲ್ಯಾನಿಂಗ್ ಮಾಡಿಲ್ಲ. ಮತ್ತು ರೈಸು ಇದೆ, ಸೊ ಬೇಳೆ ಸಾರು ಇದೆ. ಸೊ ಬನ್ನಿ.
ಇವಾಗ ಫಸ್ಟು ಟೀ ಮಾಡಿ ಕುಡಿದ್ಬಿಟ್ಟು, ಕಾಫಿನ ಟೀನಾ ಚೇತು? ಹಾಂ,
ಟೀ.
ಚೇತನ್ಗೆ ಟೀ ಇಷ್ಟ. ಓಕೆ, ಸ್ವಲ್ಪ ನೀರು ಸ್ವಲ್ಪ ಹಾಲು ಹಾಕಿ ಶುಂಠಿ ಹಾಕಿ ಮಸಾಲ ಟೀ ಮಾಡ್ತೀನಿ, ಓಕೆನಾ?
ಹ್ಮ್.
ಸಕ್ಕರೆ ಬೇಕು ಫಸ್ಟ್ ಅದು. ನೋಡಿ, ಟೀ ಮಾಡಿದಾಗ ನಾನು ಏಲಕ್ಕಿ ಸ್ವೀಟ್ ಏನಾನ ಮಾಡಿದಾಗ ಸಿಪ್ಪೆಗಳು ಹಾಗೆ ಇಟ್ಟಿರ್ತೀನಿ. ಟೀ ಜೊತೆಗೆ ಒಂದು ಲವಂಗ, ಒಂದು ಸ್ವಲ್ಪ ಏಲಕ್ಕಿ ಸಿಪ್ಪೆ ಮತ್ತು ಎಷ್ಟು ಶುಂಠಿ ಹಾಕಿ ಚೆನ್ನಾಗಿ ಜಜ್ಜಿ ಹಾಕಬೇಕು ಟೀಗೆ. ಮಸಾಲ ಟೀ ಒಳ್ಳೆ ಘಮ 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 ಅಂತ ಇರುತ್ತೆ. ಕ್ಲೀನಾಗಿ ಜಜ್ಜಿಬಿಟ್ಟು ಇದಕ್ಕೆ ಹಾಲಿಗೆ ಸೇರಿಸ್ಕೊತೀನಿ. ಫಸ್ಟ್ ಸಕ್ಕರೆ ಹಾಕ್ಕೊಳ್ಳೋಣ ಫಸ್ಟು. ಸಾಕಷ್ಟು?
ಇನ್ನ.
ಸಾಕು. ಇವಾಗ ಟೀ ಪುಡಿ ಸಾಕು. ಓಕೆ, ಹಾಂ, ಇಲ್ಲಪ್ಪ, ಸಕ್ಕರೆ ಖಾಲಿ ಆಗುತ್ತೆ ಅನ್ನೋದಕ್ಕೆ ಮುಂಚೆನೇ ಸಕ್ಕರೆನ ತಗೊಬಂದೆ ನಾನು. ಸೊ ಇದು ಎಷ್ಟು ದಿವಸ ಬರ್ಬೋದು ಅಂದರೆ 15 ದಿವಸ ಬರುತ್ತೆ. ಏನಾರ ಸ್ವೀಟ್ ಮಾಡಿದ್ರೆ ಒಂದು ವಾರ ಬರುತ್ತೆ. ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು ಮಸಾಲ ಟೀ. ಏಲಕ್ಕಿ ಫ್ಲೇವರ್ ಆಗೋದು ಎಷ್ಟು ಚೆನ್ನಾಗಿ ಘಮ ಬರ್ತಾಯಿದೆ ಅಂದರೆ ಟೀ. ಈ ಚಳಿಯಲ್ಲಿ ಸೂಪರ್ ಆಗಿರೋವಂಥ ಮಸಾಲ ಟೀ. ತಲೆನೋವು ಏನಾನ ಇದ್ದರೆ ಈ ಥರ ಸ್ಟ್ರಾಂಗಾಗಿ ಒಂದು ಟೀ ಮಾಡಿ ಕುಡಿದ್ಬಿಟ್ರೆ ಸಾಕು, ತಲೆನೋವು ಮಾಯ ಆಗಿಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿದ್ದಾವೆ ಟೀ ಮಾತ್ರ, ಒಳ್ಳೆ ಘಮ ಪರಿಮಳ ಬರ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ. ಏಲಕ್ಕಿ ಸುಲಿದಾಗ ಏಲಕ್ಕಿನ ಸಿಪ್ಪೆನ ಬಿಸಾಕ್ದಿರೆ ನೀವು ಒಂದು ಸ್ವಲ್ಪ ಕೂಡಿಕೊಂಡು ಅದನ್ನು ಸಕ್ಕರೆ ಜೊತೆ ಪುಡಿ ಕೂಡ ಮಾಡಿಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಏಲಕ್ಕಿ ಫ್ಲೇವರ್ ಅಂದರೆ ತುಂಬಾ ಇಷ್ಟ. ಸೊ ಬನ್ನಿ, ಇವಾಗ ಅಮ್ಮ ಮತ್ತು ನಾವೆಲ್ಲ ಟೀ ಕುಡಿದ್ಬಿಟ್ಟು ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಬಟ್ಟೆ.
ಕೂಡ ಮಡಚ್ಕೊತಾ ಇದ್ದಾರೆ ಎಲ್ಲ ಆಚೆ ಬಟ್ಟೆಗಳು ಎತ್ಕೊಂಡ್ಬಂದು. ಆ ಬಟ್ಟೆ ಎಲ್ಲ ಮಡ್ಚಿಕ್ಕದಂಗೆ ನಾನು ಎತ್ಕೊಂಡ್ಬಂದು ಎಲ್ಲ ಜೋಡಿಸ್ಬಿಡ್ತೀನಿ. ಅಂಜಲಿಗೆ ಎಕ್ಸಾಮ್ ಇದೆ ನಾಳೆ, ಅದಕ್ಕೋಸ್ಕರ ಓದ್ಕೋತಾವಳೆ. ಸೊ ಬನ್ನಿ, ಮತ್ತೆ ಮಿಷಿನ್ ಬಟ್ಟೆ ಹಾಕಬೇಕು, ತುಂಬಾ ಕೆಲಸ ಇರುತ್ತೆ. ಸಾಯಂಕಾಲ ಬರ್ತಾನೆ, ಬೇಗ ಬೇಗನೆ ಕೆಲಸ ಮಾಡಿ ಮುಗಿಸ್ಬೇಕು. ಸೊ ಇಡೀ ದಿವಸ ಮಾಡ್ಕೊಳ್ಳೋಂಥ ಕೆಲಸ ನಾನು ಸಾಯಂಕಾಲ 8 ಗಂಟೆ ಮೇಲೆ ಮಾಡ್ಕೋಬೇಕು. 12 ಗಂಟೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸ್ಬಿಡ್ತೀನಿ. ಮಧ್ಯಾಹ್ನ ಕೂಡ ಸ್ವಲ್ಪ ಹೊತ್ತು ಮಲಗಿದ್ದೆ ನಾನಿವತ್ತು. ನೋಡ್ಬೋದು ಫ್ರೆಂಡ್ಸ್, ಪೂಜೆ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ ನಾನು. ಯಾವಾಗೂ ಅಷ್ಟೇ ಡೈಲಿ ಫಸ್ಟ್ ಪೂಜೆ ಮುಗಿಸಿದ ಮೇಲೇ ನನ್ನ ಕೆಲಸ. ಮತ್ತು ಡೋರ್ ಅರ್ಧ ಹಾಕ್ಬಿಡ್ತೀನಿ ನಾನು ಅಡುಗೆ ಮಾಡುವಾಗ. ಪೂಜೆ ಕೂಡ ಮುಗಿಸ್ಕೊಂಡೆ ಫ್ರೆಂಡ್ಸ್. ಪೂಜೆ ಆದಮೇಲೆ ಮತ್ತೆ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಕಿಚನ್ಗೆ ಬಂದಿದ್ದೀನಿ ಅಡುಗೆ ಮುಗಿಸೋಣ ಅಂಥೇಳಿ. ಫಸ್ಟು ಅಡುಗೆಗೆ ನಾನು ಅನ್ನಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಅನ್ನ ಇದೆ, ಅಮ್ಮ ಬಿಸಿ ಬೆಳಿಗ್ಗೆ ರೈಸ್ ಆಗಲಿ ನೈಟ್ ರೈಸ್ ಆಗಲಿ ಅಮ್ಮ ಹೊಟ್ಟೆ ಸರಿ ಇರಲ್ಲ ಅಂಥೇಳಿ ಅಮ್ಮನ ಕೊಡೋದಿಲ್ಲ. ಸೊ ಅಮ್ಮನಿಗೋಸ್ಕರ ಅಂತೇಳಿ ನಮಗೆ ಬೆಳಿಗ್ಗೆ ರೈಸ್ ಆಗುತ್ತೆ, ಅಮ್ಮನಿಗೆ ಅಂತ ಒಂದು ಸ್ವಲ್ಪ ರೈಸ್ ಮಾಡಿಕೊಡ್ತೀನಿ, ಪಾಪುಗೆ ಮತ್ತು ಅಮ್ಮನಿಗೆ ಇಬ್ರಿಗೂ.
ಮತ್ತು ನೋಡ್ಬೋದು ಟೊಮಾಟೊ ಸಿಕ್ಕಾಪಟ್ಟೆ ರೇಟಾಗಿದೆ, ಆದರೂ 2 ಟೊಮಾಟೊ ಕೊರತೆ ಹೋಯಿತು. ಮತ್ತು ಈರುಳ್ಳಿ ಇದೆಲ್ಲನೂ ನೋಡಿ, ಈ ಥರ ಮೀನು ಸಿಗಡಿ ಬರುತ್ತಲ್ಲ, ಚಿಕ್ಕ ಚಿಕ್ಕ ಸಣ್ಣ ಸಣ್ಣದು ಪ್ರಾನ್ಸ್ ಅಂತ ಏನು ಕರೀತಾರೆ, ಇದು ಡ್ರೈ ಪ್ರಾನ್ಸ್. ಇದು ಹಳ್ಳಿ ಸೈಡಲ್ಲೆಲ್ಲ ತುಂಬಾ ತಿಂತಾರೆ, ಇಲ್ಲೂ ಕೂಡ ತುಂಬಾ ತಿಂತಾರೆ ಇದನ್ನು. ಇದರದ್ದು ಪಲ್ಯ ಅಂದರೆ ಗೊಜ್ಜನ್ನು ಮಾಡ್ಕೋತಾ ಇದ್ದೀನಿ. ಸೊ ಯಾವ ರೀತಿ ಮಾಡ್ಕೊತೀನಿ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿ ವ್ಲಾಗ್ಸನ್ನು ನೋಡಿ, ಓಕೆನಾ? ಸೊ ಬನ್ನಿ ಇವಾಗ ಎಲ್ಲ ರೆಡಿ ಫಸ್ಟ್ ಮಾಡ್ಕೊಂಡ್ಬಿಟ್ಟು ಮತ್ತು ಆಮೇಲೆ ನಾನು ತೋರಿಸ್ತೀನಿ ಏನೇನು ಯೂಸ್ ಮಾಡ್ತಾರೆ. ತುಂಬಾ ಸಿಂಪಲಾಗಿ ಮತ್ತು ಇಷ್ಟನ್ನು ತಿನ್ನೋರು ಇಷ್ಟೊಂದನ್ನು ತಿನ್ಬೋದು, ಅಷ್ಟು ಟೇಸ್ಟಿಯಾಗುತ್ತೆ. ಒಂದು ಚೂರೇ ಚೂರು ಗೊಜ್ಜು ಹಾಕೊಂಡು ತಿಂದರೆ ಸಾಕು, ಸೂಪರಾಗಿರುತ್ತೆ. ಸೊ ಬನ್ನಿ ಫಸ್ಟು ಬೇಗ ಬೇಗನೆ ಕೆಲಸ ಆಗಲ್ಲ ಅಂತ ಆಗಿದೆ. ಕಿಚನ್ ಅಡುಗೆ ಮಾಡಿಕೊಂಡು ಪೂಜೆ ಕೂಡ ಆಯ್ತು. ಇವಾಗ ಟೊಮಾಟೋನ ಕ್ಲೀನಾಗಿ ಮ್ಯಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಒಂದು 4 ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಚೇತನ್ ಮ್ಯಾಶ್ ಮಾಡ್ತಾ ಇದ್ದಾನೆ. ಮಾಡು ಚೇತನ್. ತುಂಬ ಬೇಗ ಕೆಲಸ ಆಗುತ್ತೆ ನ್ಯಾಶರ್ ಇದ್ದರೆ. ಮತ್ತು ಗೊಜ್ಜು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಗ್ರೇವಿ. ನೋಡಿ ಫಸ್ಟು ಆಗಿದೆ ಅಂತ. ಒಂದು 4 ಈರುಳ್ಳಿ ಮತ್ತು ಟೊಮಾಟೊ 2, ಒಂದು 4 ಮೆಣಸಿನ್ಕಾಯಿ ನೋಡಿ ಇಷ್ಟಿದ್ರೆ ಸಾಕು.
ಓ ಗಾಯ್ಸ್,
ಇನ್ನೊಂದು ಚೂರು ಮ್ಯಾಶ್ ಮಾಡೋದು, ಜಾಸ್ತಿ ದಪ್ಪ ಇದೆ. ಒಂದು 4 ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಇಲ್ಲಿ ಕರಿಬೇವು, ಕೊತ್ತಂಬರಿ ಕೂಡ ಹಾಕ್ಕೋಬೇಕು. ಮತ್ತು ಇಲ್ಲಿ ನಾನು ಒಂದು 4 ಎಸಳಷ್ಟು ಬೆಳ್ಳುಳ್ಳಿ, ಶುಂಠಿ ನ್ಯಾಶಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಪೇಸ್ಟ್ ಕೂಡ ಹಾಕ್ಕೋಬೋದು. ಇಷ್ಟೇ. ಬನ್ನಿ ಮತ್ತೆ ಇದನ್ನು ಮಾಡ್ಕೊಳ್ಳೋಣ, ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ. ಇಷ್ಟು ನ್ಯಾಶ್ ಆದರೆ ಸಾಕು. ನಾವು ಕೈಯಿಂದ ಅಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಡುಗೆ ಮಾಡೋದಕ್ಕೆ, ಅದಕ್ಕೋಸ್ಕರ ಬನ್ನಿ ಇವಾಗ ಫಸ್ಟ್ ಗ್ರೇವಿ ಮಾಡ್ಕೊಳ್ಳೋಣ. ಈ ಥರ ಮೀನೇನಿದೆ ಇದನ್ನು ಕ್ಲೀನಾಗಿ ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ, ತುಂಬ ಹುಷಾರಾಗಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸೊ ಆಮೇಲೆ ಒಂದು ಕಡಾಯಿ ಇಟ್ಕೋಬೇಕಾಗತ್ತೆ. ಕಡಾಯಿಗೆ ನಾನು ಈ ಸಿಗಡಿ ಮೀನೇನಿದೆ ಸೊ ಇದನ್ನು ಲೈಟಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ಅಂದರೆ ಬೇಗ ಸೀದೋಗ್ಬಿಡುತ್ತೆ, ಬೇಗ ಕೈ ಆಡಿಸ್ತಾನೆ ಹುರ್ಕೋಬೇಕು. ಆದರೆ ಇದನ್ನು ಹಾಕಬೇಕಂದ್ರೆ ನೋಡಿ ಹಿಂಗೆ ಮೇಲೆ ಮೇಲೆ ತೊಗೋಬೇಕು, ಕೆಳಗಡೆ ಧೂಳಿರುತ್ತೆ, ಅದರಲ್ಲಿ ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ. ಸೊ ಅದು ಹಾಕಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಲ್ಲುಗಳೇನಿದೆ ನೋಡಿ, ಈ ಥರ ಕಲ್ಲುಗಳು ಸಿಗುತ್ತೆ. ಈ ಥರ ಧೂಳು ಧೂಳು ಇರೋದನ್ನು ಇಲ್ಲೇ ಚೆಲ್ಬಿಡ್ಬೇಕು ಅದನ್ನು. ಮತ್ತು ಇಲ್ಲಿ ನಾನು ಲೈಟಾಗಿ ಹುರ್ಕೋತೀನಿ ಇದನ್ನು, ಹಾಗೆ ಡ್ರೈ ರೋಸ್ಟು.
ಒಳ್ಳೆ ಇಡೀ ಮನೆ ಗಮ್ಮನತೆ ಫ್ರೆಂಡ್ಸ್ ಇದು. ನಾವು ಇವಾಗ ಚಳಿಗಾಲದಲ್ಲಿ ಇಂಥವೆಲ್ಲ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಹಳ್ಳಿಯಲ್ಲಿ ನಾವು ಡೈಲಿ ತಿಂತಾ ಇರ್ತಾಯಿದ್ವಿ. ಸಂತೆ ದಿವಸ ಎಲ್ಲ ಇದನ್ನೆಲ್ಲ ನಮ್ಮಮ್ಮ ತಂದು ಕೊಡೋರು ಅವಾಗೆಲ್ಲನೂ. ಇದನ್ನು ಮಾಡಿ ಇಟ್ಬಿಟ್ರೆ ಇಷ್ಟೇ ಇಷ್ಟು ಅನ್ನ ತಿನ್ನೋರು, ಜಾಸ್ತಿ ಅನ್ನ ಊಟ ಮಾಡ್ತಾರೆ. ಸೊ ಮಕ್ಕಳಿಗೆ ಎಲ್ಲರಿಗೂ ತುಂಬಾ ಒಳ್ಳೆಯದು. ಸೊ ನಾನು ಇದು ಲೈಟಾಗಿ ಹುರ್ಕೊಳ್ತೀನಿ ಫಸ್ಟ್. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು, ಇದನ್ನು ಒಳ್ಳೆಯ ಒಂದು ಘಮ ಬರುತ್ತೆ. ನೋಡಿ, ಇವಾಗ ಪ್ಲೇಟಲ್ಲಿ ತೆಗೆದುಬಿಡ್ತೀನಿ, ಇಷ್ಟಾದರೆ ಸಾಕು. ಎಣ್ಣೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಮೆಣಸಿನ್ಕಾಯಿ ಎಣ್ಣೆ ಬಿಸಿ ಆದ ಕೂಡಲೇ ಮೆಣಸಿನ್ಕಾಯಿ ಒಂದು 4, ಸಾಸಿವೆ, ಜೀರಿಗೆ, ಒಂದು ಇಡೀ ಕರಿಬೇವು, ಚಾಪ್ ಮಾಡಿರೋ ಅಂಥ ಬೆಳ್ಳುಳ್ಳಿ, ಗಾರ್ಲಿಕ್, ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಹಾಕ್ಕೊಂಡಿದ್ದೀನಿ. ಇವಾಗ ನ್ಯಾಶ್ ಮಾಡಿರೋಂಥ ಈರುಳ್ಳಿ ಚೆನ್ನಾಗಿ ನ್ಯಾಶ್ ಆಗಲಿ ಫ್ರೆಂಡ್ಸ್. ಇದು ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು. ಟೊಮ್ಯಾಟೊ, ನ್ಯಾಶ್ ಮಾಡಿರೋಂಥ ಟೊಮ್ಯಾಟೊ. ನಾನು ಡ್ರೈ ಪೌಡ್ರು, ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಮೀನು ಮಸಾಲ ಸಿಗುತ್ತೆ ಅದು, ಮತ್ತು ಅಚ್ಕಾರದ ಪುಡಿ ಮಸಾಲೆ ಅದೆಲ್ಲ ಊರಿಂದ ತಂದಿರುವಂಥ ಅಚ್ಕಾರದ ಪುಡಿ, ಸ್ವಲ್ಪ ಸ್ವಲ್ಪ ಉಪ್ಪು. ಆಲ್ರೆಡಿ ಇದು ತುಂಬಾ ಉಪ್ಪಿರುತ್ತೆ, ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಇದೇ ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ನ್ಯಾಶ್ ಆಗಿದೆ ಎಲ್ಲನೂ. ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ಕಡಿಮೆ ಉರಿಯಲ್ಲಿನೇ. ಫುಲ್ ಎಣ್ಣೆ ಬಿಡೋವರೆಗೂ ಇದನ್ನು ಫುಲ್ಲು ನ್ಯಾಶ್ ಆಗಬೇಕು. ಇವಾಗ ಅಲ್ಲಿವರೆಗೂ ಇದನ್ನು ಎಣ್ಣೆಯಲ್ಲಿ ಹಂಗೆ ಕಡಿಮೆ ಉರಿಯಲ್ಲಿ ಬೇಯಿಸ್ಕೊತೀನಿ. ಆಮೇಲೆ ಸೊ ಮೀನು, ಸಿಗಡಿ ಮೀನು ಏನಿದೆ ಡ್ರೈ ಮೀನು, ಅದನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಒಳ್ಳೆ ಗ್ರೇವಿ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಇಷ್ಟು ನೀರು ಸಾಕು. ಚೆನ್ನಾಗಿ ಬೆಂದು ಬೆಂದು ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು ಇದನ್ನು. ಆಮೇಲೆ ನಾವು ಲಾಸ್ಟಲ್ಲಿ ಇದು ಡ್ರೈ ಮೀನು ಹಾಕ್ಕೊಂಡ್ರೆ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಬೆಂದು ಬೆಂದು ಇಷ್ಟೇ ಇಷ್ಟ ಆಗಿರುತ್ತೆ, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಗ್ರೇವಿ ಏನಿದೆ ಕ್ಲೀನಾಗಿ ಎಣ್ಣೆ ಬಿಡಬೇಕು. ಸ್ವಲ್ಪ ನೀರಾಕಿ ಪೂರ್ತಿ ನೀರು ಡ್ರೈ ಮಾಡ್ಕೊಂಡಾದ್ಮೇಲೆ ಎಣ್ಣೆ ಬಿಡುತ್ತಲ್ವ, ಸೊ ಅಂಥ ಟೈಮಲ್ಲಿ ನಾವು ಹುರಿದಿರೋಂಥ ಈ ಡ್ರೈ ಮೀನನ್ನ ಹಾಕ್ಕೊಳ್ತೀನಿ. ಇವಾಗ ಹಾಕಿ ಕರೆಕ್ಟಾಗಿ ಒಂದು 5 ನಿಮಿಷ ಕಡಿಮೆ ಉರಿಯಲ್ಲಿ. ಸೊ ಇದು ಹಾಕಿದ್ಮೇಲೆ ಕೂಡ ಇನ್ನೊಂದು ಸರಿ ಮೇಲೆ ಎಣ್ಣೆ ತೇಲಬೇಕು. ಸೊ ಅಲ್ಲಿ ಗಂಟ ಫ್ರೈ ಮಾಡಿಕೊಂಡ್ರೆ ಸೊ ರೆಡಿ ಆಗುತ್ತೆ ಸಾಫ್ಟಾಗಿರೋಂಥ ಮೀನು ಗೊಜ್ಜು. ಸೊ ಇಷ್ಟು ಗೊಜ್ಜನ್ನ ನೀವು 5 ಜನ 2 ದಿವಸ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು, ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಹಾಗೆ ಕಡಿಮೆ ಉರಿ ಇಟ್ಕೊಂಡು ಇದರಲ್ಲಿ ಕ್ಲೋಸ್ ಮಾಡಿಬಿಡ್ತೀನಿ. ಮತ್ತೆ ತಿರುಗಿಸ್ಕೋಬೇಕು, ಒಂದು 2 ಸರಿ ತಿರುಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಮತ್ತು ತುಂಬಾ ಫಾಸ್ಟಾಗಿ ಆಗುತ್ತೆ ಅಡುಗೆ ಮಾತ್ರ. ಈ ಥರ ಅಡುಗೆ ಮಾಡ್ಕೊಂಡು ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟು ಏನಂದರೆ ಈರುಳ್ಳಿ ಎಲ್ಲ ಹೆಚ್ಚೋವರೆಗೂ ಅಷ್ಟೇ ಟೈಮ್ ಹಿಡಿಯುತ್ತೆ. ನೋಡ್ಬೋದು ಫ್ರೆಂಡ್, ಡ್ರೈ ಮೀನು ಗೊಜ್ಜು ರೆಡಿ ಆಯಿತು. ನೋಡಿ, ಈ ರೀತಿಯಾಗಿರುತ್ತೆ. ಸೊ ನೀವು ಇದನ್ನು 2ರಿಂದ 3 ದಿವಸ ಇಟ್ಕೊಂಡು ತಿಂದರೂ ಕೂಡ ಹಾಳಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ರೈಸ್ಗೆ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್.
ಸೊ ನೀವು ನಿಮ್ಮ ಮನೇಲಿ ಮಾಡಿಕೊಂಡು ಹೇಗಿರತ್ತೆ ಅಂತ ಹೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಇಷ್ಟ ಇದ್ದರೆ ನಿಮ್ಮ ಮನೇಲಿ ನೀವು ಮಾಡ್ಕೊಂಡು ತಿನ್ನಿ, ಓಕೆನಾ? ನೋಡ್ಬೋದು ಫ್ರೆಂಡ್, ಡ್ರೈ ಮೀನು ಗೊಜ್ಜು ರೆಡಿ ಆಯಿತು. ತುಂಬಾ ಚೆನ್ನಾಗಿರತ್ತೆ. ಸೊ ನೀವು ಮನೇಲಿ ಮಾಡಿಕೊಂಡು ಮತ್ತು ಹೇಗಿರುತ್ತೆ, ತುಂಬಾ ಸಿಂಪಲಾಗಿ 2ರಿಂದ 3 ದಿವಸ ಇಟ್ಕೊಂಡು ತಿನ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಳೋವಂಥ ಡ್ರೈ ಮೀನು ಗೊಜ್ಜು ರೆಡಿ ಆಯಿತು.
ಯಾಕೆ ರೆಡಿ?
ಇಲ್ಲಿ ಚೇತನ್ ಫಸ್ಟ್ ಟೈಮ್ ಕಸ ಗುಡಿಸ್ತಾವನೆ. ನೀಟಾಗಿ ಗುಡಿಸ್ಕೊಂಬಾರಪ್ಪ.
ಫೋಟೋ ಮತ್ತೆ
ಫೋಟೋ ಇಟ್ಕೊತೀನಿ ಇರು, ಫಸ್ಟ್ ಫ್ರಂಟ್ ಪೇಜಲ್ಲಿ ಹಾಕ್ತೀನಿ ನಾನು ಫೋಟೋ. ಏನು ಯಾರು ಬೇಕಾದರೂ ಮಾಡ್ಬೋದು ಕೆಲಸ. ಎಲ್ಲರೂ ಗುಡ್ ಅಂತ ಹೇಳ್ತಾರೆ, ಅಮ್ಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ. ನಾಚಿಕೆ ಆಗೋಯ್ತು, ಅದಕ್ಕೆ ಆ ಕಡೆ ಹೋಗುತ್ತೆ. ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಚೇತು ಕಸ ಗುಡಿಸಿದ್ದಾಯಿತು, ಇವಾಗ ಮನೆ ಒರೆಸ್ತಾನಂತೆ, ಅದಕ್ಕೆ ಒರ್ಸಪ್ಪ ಒಳ್ಳೇದಾಗಲಿ ಅಂತೇಳಿ ಹೇಳಿದ್ದೀನಿ. ಫ್ಯಾನು ಕ್ಲೀನ್ ಮಾಡ್ತೀಯಾ? ಚೇತನು ಮನೆ ಒರೆಸ್ತಾ ಇದ್ದಾನೆ ಇವತ್ತು. ಡೈಲಿ ಕೆಲಸ ಮಾಡಿಬಿಡು, ಬೇಗ ಬೇಗ ಓದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ನೀಟಾಗಿ ಮನೆ ಒರೆಸ್ಬಿಡು. ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಳ್ಳೋದು ಬೇಗ ಬೇಗ. ಸೊ ಬೇಗ ಬೇಗ ಒರೆಸ್ಬಿಟ್ಟು ಬಾ. ಟೈಮ್ ನೋಡ್ಬೋದು, 10 ಗಂಟೆ ಆಗ್ತಾ ಬಂತು. ನಮ್ಮಮ್ಮ ಬಟ್ಟೆ ಎಲ್ಲ ಮಡಚಿ ಇಟ್ಟವ್ರೆ. ಏನು ಮಾಡ್ತಾ ಇದೀಯ ವಶಿನಿ?
ಪಾಡಂ ಪಾಣಿ.
ಕೊಡು ಕೊಡು ಇಲ್ಲಿ ಕೊಟ್ಬಿಡಮ್ಮ, ನಾನು ಒರೆಸ್ಕೊಂತೀನಿ ಬಿಡು. ನೋಡ್ಬೋದು ಫ್ರೆಂಡ್ಸ್, ಚಪಾತಿಗೆ ಒಳ್ಳೆ ಕಾಂಬಿನೇಷನ್. ಆದರೆ ಇದು ರೋಟಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಬ್ಬನೇ ಇವಾಗ ಊಟನ ಮಾಡ್ಕೊಳ್ಳೋಣ, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಸೊ ನಮ್ಮ ಮನೆಯವರು ಇವಾಗ ಬಂದಿದ್ದಾರೆ ಕೆಲಸದಿಂದ, ಬಂದು ಊಟ ಮಾಡ್ತಾಯಿದ್ದಾರೆ. ಮೊಸರು, ರೋಟಿ ಮತ್ತು ವೆಜಿಟೇಬಲ್ ಕರಿ. ಅವರು ಈ ಮೀನು ಗೊಜ್ಜು ತಿನ್ನಲ್ಲ, ಅದಕ್ಕೋಸ್ಕರ.
ಅದು
ಮಕ್ಕಳಿಗೆ ಇವಾಗ ಅವರಪ್ಪ ಕೇಕು ಮತ್ತು ಪನ್ನೀರ್ ರೋಲ್ ತೊಗೊಂಬಂದಿದ್ದಾರೆ. ಸೊ ನಂಗೆ ತುಂಬಾ ಇಷ್ಟ ಇದು. ಒಂದು ತಿಂದರೆ ಹೊಟ್ಟೆ ಫುಲ್ ಆಗುತ್ತೆ ಮತ್ತು ಇಡೀ ದಿವಸ ಜೀರ್ಣ ಆಗಲ್ಲ. ನೈಟ್ ಹೊತ್ತು ಯಾವತ್ತೂ ತಿನ್ನಬೇಡಿ. ಪಾಪು ಅಂತ ಎತ್ಕೊಂಡು ಹೋಗಿದ್ದಾನೆ. ಸೊ ಬನ್ನಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಊಟ ಮಾಡಿ. ಸೊ ಇನ್ನೇನು ನೋಡಿ, ಊಟ ಮುಗಿಸ್ಕೊಂಡು ಬರ್ತೀವಿ ಫ್ರೆಂಡ್ಸ್. ಮತ್ತು ಇವಾಗ ಎಲ್ಲರಿಗೂ ಊಟ ಹಾಕ್ಕೊಡ್ಬೇಕು. ಊಟ ತಿಂದುಬಿಟ್ಟು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡಿ. ಎಣ್ಣೆ ಖಾಲಿ ಆಗಿತ್ತು, ಎಣ್ಣೆನ ಹಾಗೆ ಹಾಕಿಟ್ಟಿದ್ದೀನಿ. ಸೊ ಒಂದು ಬೆಳಿಗ್ಗೆವರೆಗೂ ಹಾಗೆ ಇಟ್ಟರೆ ಇದರಲ್ಲಿ ಇರುವಂಥ ಎಣ್ಣೆಗಳೆಲ್ಲ ಡ್ರಾಪ್ ಡ್ರಾಪ್ ಆಗಿ ಸೊ ಇದರಲ್ಲಿ ಬೀಳುತ್ತೆ. ಸೊ ನಾವು ಯಾವಾಗೂ ಅಷ್ಟೇ ಫ್ರೆಂಡ್ಸ್, ಗೋಲ್ಡ್ ವಿನರ್ ಎಣ್ಣೆ ಯೂಸ್ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಎಣ್ಣೆ.
ಸೀರಿಯಲ್ ನೋಡ್ತಾ ಇದ್ದಾರೆ ಎಲ್ಲರೂ. ಎಲ್ಲ ಅಡುಗೆನ ಕ್ಲೀನಾಗಿ ಊಟ ಮಾಡಿದ್ಮೇಲೆ ಕ್ಲೀನಾಗಿ ಈ ಥರ ಮುಚ್ಚಿಟ್ಬಿಡ್ತೀನಿ ಮಿಕ್ಕಿರೋದು ಅನ್ನ ಎಲ್ಲನೂ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಸಿಂಪಲ್ ರೂಟೀನ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ. ಇವಾಗ ಇನ್ನೇನೆಲ್ಲ ಊಟ ಆಯಿತು, ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಎಲ್ಲ ಸೀರಿಯಲ್ ನೋಡ್ತಾ ಕೂತಿದ್ದೀವಿ. ಸೊ ಸೀರಿಯಲ್ ನೋಡ್ತಾ ಮಲ್ಕೊಳ್ಳೋದು. ಸೊ ಇವತ್ತಿನ ವ್ಲಾಗ್ ಹೇಗೆ ಅನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಹೊಸ ಒಂದು ವ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.
ನನ್ನ ಲೈಫು, ನನ್ನ ಮದುವೆ, ನಾನು ಏನ್ ಮಾಡ್ಲಿ ಮಾಮ್, ನೀವೇ ಹೇಳಿ.